ನಮ್ಮ ಜೊತೆಗೆ ಶ್ರೀನಿವಾಸ ಕಲ್ಯಾಣೋತ್ಸವ ಸಮಿತಿಯ ಸಂಚಾಲಕರಾಗಿರುವಂತಹ aroon kumar puttila ಅವರು ಸಂಪರ್ಕಕ್ಕೆ ಬಂದಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
ಸರ್, ಈ ಬಾರಿ ಶ್ರೀನಿವಾಸ ಕಲ್ಯಾಣೋತ್ಸವದ ಮೇಲೆ ಬಹಳ ನಿರೀಕ್ಷೆಯನ್ನ ಭಕ್ತಾದಿಗಳು ಇಟ್ಕೊಂಡಿದ್ದಾರೆ, ಪುತ್ತೂರಿನ ಜನತೆ ಇಟ್ಕೊಂಡಿದ್ದಾರೆ. ಯಾವ ನಿರೀಕ್ಷೆಯನ್ನ ನಾವು ಇಟ್ಕೊಳ್ಬಹುದು ಈ ಬಾರಿಯ ಕಲ್ಯಾಣೋತ್ಸವದಲ್ಲಿ, ಎರಡನೇ ಬಾರಿ ನಡೀತಾ ಇರುವಂತದ್ದು ಸರ್?
ಕಳೆದ ವರ್ಷ ಶ್ರೀನಿವಾಸ ಕಲ್ಯಾಣೋತ್ಸವ ಅತ್ಯಂತ ವೈಭವದಿಂದ ಶ್ರದ್ಧೆ ಶ್ರದ್ಧೆ ಮತ್ತು ಭಕ್ತಿಯ ಜೊತೆಗೆ ಸಂಪನ್ನಗೊಂಡಿದೆ.
ಹ್ಮ್ ಹ್ಮ್ ಹ್ಮ್
ಇವತ್ತು ಅನೇಕ ಕುಟುಂಬಗಳು ತಿರುಪತಿ ಶ್ರೀನಿವಾಸನ ದರ್ಶನ ಪಡೆಯಲಿಕ್ಕೆ ಅಸಾಧ್ಯವಾಗಿರ್ತಕ್ಕಂಥ ಸನ್ನಿವೇಶಗಳು ನಮ್ಮ ಕಣ್ಣ ಮುಂದೆ ಇದೆ.
ಹ್ಮ್ ನಿಜ, ಹೌದು.
ಈ ಹಿನ್ನೆಲೆಯಲ್ಲಿ ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂತಹ ಎಲ್ಲ ಹಿಂದೂಗಳಿಗೂ ಕೂಡ ಶ್ರೀನಿವಾಸನ ದರ್ಶನದ ಭಾಗ್ಯವನ್ನ ಅವರ ಅತ್ಯಂತ ಸಮೀಪವಿರತಕ್ಕಂತಹ ಜಾಗದಲ್ಲೇ ಮಾಡಬೇಕು ಅನ್ನುವಂತ ಯೋಚನೆ ಅಡಿಯಲ್ಲಿ ನಾವು ಶ್ರೀನಿವಾಸ ಕಲ್ಯಾಣೋತ್ಸವನ್ನ ಕಳೆದ ಬಾರಿ ಕೂಡ ಲೋಕ ಕಲ್ಯಾಣ ಮತ್ತು ಧರ್ಮ ಜಾಗೃತಿಯ ಸಂದೇಶವನ್ನ ಸಾರುವಂತಹ ದೃಷ್ಟಿಕೋನದಿಂದ ಆಯೋಜನೆ ಮಾಡಿದ್ದೆವು.
ಹ್ಮ್ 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 ಓಕೆ.
ಈ ಬಾರಿಯೂ ಕೂಡ ಅತ್ಯಂತ ಯಶಸ್ವಿಯಾಗಿ ಎಲ್ಲ ಭಕ್ತರ ಸಹಕಾರದಿಂದ, ಊರಿನವರ ಎಲ್ಲ ಆ ಪ್ರೀತಿ ವಿಶ್ವಾಸದಿಂದ ಈ ಕಾರ್ಯಕ್ರಮ ಅದ್ಭುತವಾಗಿ ಮೂಡಿ ಬರ್ಲಿಕ್ಕೆ ಮತ್ತು ಹಿಂದೂ ಸಮಾಜ ಅತ್ಯಂತ ಸಂಘಟಿತವಾಗಿದೆ ಅನ್ನತಕ್ಕಂಥ ಸಂದೇಶ ಸಮಾಜಕ್ಕೆ ಹೋಗ್ಲಿಕ್ಕಿದೆ.
ಹ್ಮ್ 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 ಓಕೆ ಓಕೆ ಯಾವ ರೀತಿಯ ಧಾರ್ಮಿಕ ಕಾರ್ಯಕ್ರಮಗಳು ಅಷ್ಟೇ ಇರುತ್ತಾ ಅಥವಾ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಏನಾದರೂ ಆಯೋಜನೆ ಆಗುತ್ತಾ ಸರ್?
ಹೌದು, ಧಾರ್ಮಿಕ ಕಾರ್ಯಕ್ರಮಗಳ ಜೊತೆಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಕೂಡ ನಾವು ಆ ಕಾರ್ಯಕ್ರಮದ ಜೊತೆಗೆ ಹಮ್ಮಿಕೊಂಡಿದ್ದೇವೆ.
ಹಾಂ, ಓಕೆ ಓಕೆ ಹ್ಮ್
ಒಂದು ಇವತ್ತು ಸಂಗೀತ ಕ್ಷೇತ್ರದಲ್ಲಿ ಪುತ್ತೂರಿನ ಹೆಸರನ್ನ ರಾಷ್ಟ್ರದುದ್ದಕ್ಕೂ ಆ ಪುತ್ತೂರಿನ ಹೆಸರನ್ನ, ಗೌರವವನ್ನ, ಕೀರ್ತಿಯನ್ನ ಹೆಚ್ಚಿಸಿದಂತಹ ಜಗದೀಶಾಚಾರ್ಯರ ಗಾನ ಸುಧಾ ಕಾರ್ಯಕ್ರಮ ಇದೆ.
ಹ್ಮ್ ಹ್ಮ್ ಓಕೆ ಹ್ಮ್
ಇವತ್ತು ಭಜನೆಯ ಮುಖಾಂತರ ಈ ಸಮಾಜದಲ್ಲಿ ಸಾಕಷ್ಟು ಹೆಸರನ್ನ ಮಾಡ್ತಾ ಒಬ್ಬ ಯುವ ಗಾಯಕರಾಗಿ ಇರತಕ್ಕಂತಹ ಕಿರಣ್ ಕುಮಾರ್ ಗಾನಸಿರಿ ಅವರ ಗಾನ ವೈಭವ ಕೂಡ ಈ ಕಾರ್ಯಕ್ರಮದ ಜೊತೆಗೆ ಇರ್ತದೆ.
ಹ್ಮ್ ಹ್ಮ್ ಓಕೆ.
ಜೊತೆಗೆ ತುಳು ನಾಟಕವನ್ನು ಕೂಡ ಪುದಾರ್ ದೀಪಿಜಿ ಅನ್ನತಕ್ಕಂತ ಅತ್ಯಂತ ಯಶಸ್ಸನ್ನು ಕಂಡಿ ಕಂಡಿರ್ತಕ್ಕಂಥ ಸುಮಾರು ಸಾವಿರದಷ್ಟು ಪ್ರದರ್ಶನಗಳನ್ನ ರಾಷ್ಟ್ರದುದ್ದಕ್ಕೂ ಇವತ್ತು ವಿದೇಶಗಳಲ್ಲಿ ಕೂಡ ಪ್ರದರ್ಶನವನ್ನ ಕಂಡಿರ್ತಕ್ಕಂತ ಪ್ರಸಿದ್ಧ ಕಲಾವಿದರ ತಂಡದಿಂದ ಪುದಾರ್ ದೀಪಿಜಿ ಅನ್ನುವಂತಹ ನಾಟಕ ಕೂಡ ಆ ಕಾರ್ಯಕ್ರಮದ ಜೊತೆಗೆ ನಡೀಲಿಕ್ಕಿದೆ.
ಹ್ಮ್ ಹ್ಮ್ ಹೌದು. ಹ್ಮ್ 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 ಓಕೆ.
ಆ ಎರಡನೇ ದಿವಸ ವಿವಿಧ ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರಸಿದ್ಧ ಕುಣಿತ ಭಜನಾ ತಂಡಗಳಿಂದ ಭಜನೋತ್ಸವ ಕೂಡ ನಡೀಲಿಕ್ಕಿದೆ.
ಹ್ಮ್ ಹ್ಮ್ ಓಕೆ.
ಒಟ್ಟಾರೆಯಾಗಿ ಇಡೀ ಸಾಂಸ್ಕೃತಿಕ ಮತ್ತು ಕಲೆಯನ್ನ ಪೋಷಿಸತಕ್ಕಂತ ಜೊತೆಗೆ ಧಾರ್ಮಿಕ ಶ್ರದ್ಧೆಯನ್ನ ಬೆಳೆಸ್ತಕ್ಕಂತ ವ್ಯವಸ್ಥೆಯ ದೃಷ್ಟಿಕೋನ ಮತ್ತು ಹಿಂದೂ ಸಮಾಜದ ಮುಂದೆ ಇರತಕ್ಕಂತ ಎಲ್ಲ ಆ ದುರಂತಗಳಿಗೂ ಕೂಡ ಹಿಂದೂ ಸಮಾಜ ಅತ್ಯಂತ ಸಂಘಟಿತವಾಗಿದೆ ಅನ್ನುವಂತ ಸಂದೇಶವನ್ನ ಕೊಡತಕ್ಕಂತ ದೃಷ್ಟಿಕೋನದಿಂದ ಕಾರ್ಯಕ್ರಮ ಆಯೋಜನೆ ಆಗುತ್ತೆ.
ಹ್ಮ್ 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 ಓಕೆ ಹ್ಮ್ ಹ್ಮ್ ಓಕೆ.
ಆ ಶ್ರೀನಿವಾಸನ ಆ ಅನುಗ್ರಹದಿಂದ ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿ ಆಗ್ತದೆ ಅಂತಕ್ಕಂಥ ವಿಶ್ವಾಸ ನಮ್ಮ ಜೊತೆಗಿದೆ.
ಎಸ್ ಓಕೆ ಓಕೆ ಈಗ ಈ ಕಾರ್ಯಕ್ರಮ ಅನ್ನುವಂಥದ್ದು ಶ್ರೀನಿವಾಸ ಕಲ್ಯಾಣೋತ್ಸವ ಅನ್ನುವಂಥದ್ದು ಎರಡು ದಿನಗಳ ಕಾಲ ನಡೆಯುತ್ತೆ. ಈ ಎರಡು ದಿನಗಳ ಕಾಲ ಭಕ್ತರನ್ನ ನಿಭಾಯಿಸುವುದು ಅಂತೇಳಿ ತುಂಬಾನೇ ಕಷ್ಟಕರವಾದ ಕೆಲಸ. ನಿಮ್ಮ ಒಂದು ತಂಡ ಯಾವ ರೀತಿ ಸಿದ್ಧವಾಗಿದೆ, ಯಾವ ಯಾವ ಪೂರ್ವ ಸಿದ್ಧತೆಗಳು ಆಗಿದೆ ಸರ್?
ಸುಮಾರು ಒಂದು ಸಾವಿರದಷ್ಟು ಸ್ವಯಂ ಸೇವಕರು
ಹ್ಮ್ ಹ್ಮ್
ಇವತ್ತು ತಮ್ಮ ಹೆಸರನ್ನ ಆ ಕಾರ್ಯಕ್ರಮದ ವ್ಯವಸ್ಥೆಯ ದೃಷ್ಟಿಕೋನದಿಂದ ಎರಡು ದಿವಸ ಕೂಡ ಅನ್ನ ಸಂತರ್ಪಣೆ ನಡೆಯಲಿಕ್ಕಿದೆ.
ಹ್ಮ್ ಹ್ಮ್
ಸುಮಾರು ಎಪ್ಪತ್ತೈದು ಸಾವಿರದಷ್ಟು ಭಕ್ತರು ಶ್ರೀನಿವಾಸನ ಆ ಅನ್ನಪ್ರಸಾದವನ್ನ ಸ್ವೀಕರಿಸ್ತಾರೆ ಅನ್ನತಕ್ಕಂಥ ಯೋಚನೆ ಅಡಿಯಲ್ಲಿ ಎಲ್ಲ ಸಿದ್ಧತೆಗಳು ನಡೀತಾ ಇದೆ.
ಹ್ಮ್ ಹ್ಮ್ ಹ್ಮ್
ಆ ಹಿನ್ನೆಲೆಯಲ್ಲಿ ಆ ದೇವ ದುರ್ಲಭರಾಗಿರ್ತಕ್ಕಂಥ ಕಾರ್ಯಕರ್ತರ ಅವಿರತವಾಗಿರ್ತಕ್ಕಂಥ ಶ್ರಮದ ಪರಿಣಾಮ ಕಳೆದ ಬಾರಿ ಕೂಡ ಯಾವುದೇ ಲೋಪವಿಲ್ಲದ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಸಂಪನ್ನಗೊಂಡಿದೆ.
ಓಕೆ ಹ್ಮ್ ಹೌದು ಓಕೆ ಹ್ಮ್
ಈ ಹಿನ್ನೆಲೆಯಲ್ಲಿ ನಮ್ಮ ಪುತ್ತೂರಿನ ಎಲ್ಲ ಇನ್ನೂರ ಇಪ್ಪತ್ತು ಬೂತುಗಳಿಂದ ಕೂಡ ಸ್ವಯಂ ಸೇವಕರು ಸ್ವಯಂ ಪ್ರೇರಿತರಾಗಿ ಈ ಕಾರ್ಯಕ್ರಮದಲ್ಲಿ ಸ್ವಯಂ ಸೇವಕರಾಗಿ ಜೋಡಿಸಿಕೊಂಡು ಎಲ್ಲ ಕಾರ್ಯಕ್ರಮವನ್ನ ನಿಭಾಯಿಸಲಿಕ್ಕೆ ಸಿದ್ಧತೆಯಲ್ಲಿದ್ದಾರೆ.
ಹ್ಮ್ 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 ಹ್ಮ್
ಆ ಅವರ ನಿಸ್ವಾರ್ಥ ಸೇವೆಯ ಪರಿಣಾಮವಾಗಿ ಆ ಕಾರ್ಯಕ್ರಮ ಅತ್ಯಂತ ಯಶಸ್ವಿ ಆಗ್ತದೆ.
ಓಕೆ, ಈಗ ದೂರದ ಊರುಗಳಿಂದ ಭಕ್ತರು ಒಂದು ವೇಳೆ ಬರುವುದಾದ್ರೆ ಅವರಿಗೆ ಯಾವ ರೀತಿಯ ವ್ಯವಸ್ಥೆಗಳನ್ನ ಮಾಡಿಕೊಳ್ಳಲಾಗಿದೆ ಅನ್ನುವಂಥದ್ದು ಸರ್? ಈಗ
ನಾವು ಈಗಾಗಲೇ ದಕ್ಷಿಣ ಕನ್ನಡ ಜಿಲ್ಲೆಯ ಕೆಲವು ತಾಲೂಕುಗಳಲ್ಲಿ ಶ್ರೀನಿವಾಸ ಕಲ್ಯಾಣೋತ್ಸವದ ಪೂರ್ವಭಾವಿ ಸಭೆಗಳನ್ನ ಮಾಡಿದ್ದೇವೆ.
ಹ್ಮ್ ಓಕೆ
ಅವರಿಗೆ ಎಲ್ಲ ಆ ಕಡೆಯಿಂದ ಯಾವ ತಾಲೂಕಿನಿಂದ ಎಲ್ಲ ಬರ್ತಾರ ಅವರೆಲ್ಲರಿಗೂ ಇಲ್ಲಿ ವಾಸ್ತವ್ಯದ ಅಥವಾ ನಿಲ್ಲುವಂತ ಅಪೇಕ್ಷೆ ಇದ್ರೆ ಅವರಿಗೆ ನಿಲ್ಲ ಆ ವ್ಯವಸ್ಥೆಗಳನ್ನ ಕೂಡ ನಾವೆಲ್ಲ ಮಾಡಿದ್ದೇವೆ.
ಹ್ಮ್ ಹ್ಮ್ ಹ್ಮ್
ಆ ಹಿನ್ನೆಲೆಯಲ್ಲಿ ಬಂದಿರತಕ್ಕಂತ ಎಲ್ರಿಗೂ ಕೂಡ ಮೂಲಭೂತ ಸೌಕರ್ಯಗಳು ಮತ್ತು ಆ ವ್ಯವಸ್ಥೆಯ ದೃಷ್ಟಿಕೋನದಿಂದ ಸಕಲ ಸಿದ್ಧತೆಗಳನ್ನ ನಮ್ಮ ಸಮಿತಿ ಮಾಡಿಕೊಂಡಿದೆ.
ಓಕೆ, ಈಗ ಪ್ರಮುಖವಾಗಿ ಕುತೂಹಲ ಇರುವಂತದ್ದು ಅರುಣ್ ಪುತ್ತಿಲ ಅವರು ಪುತ್ತಿಲ ಪರಿವಾರದಲ್ಲಿ ಮೊದಲಿದ್ರು, ಈಗ ಬಿಜೆಪಿ ಪಕ್ಷಕ್ಕೆ ಸೇರ್ಪಡೆಗೊಂಡಿದ್ದಾರೆ. ಹಾಗಾಗಿ ಯಾರೆಲ್ಲ ಗಣ್ಯರು ಆಗಮಿ ಆಗಮಿಸಬಹುದು, ಜೊತೆಗೆ ರಾಜಕೀಯ ನಾಯಕರು ಬರ್ಬೋದು, ಯಾರಿಗೆಲ್ಲ ಆಮಂತ್ರಣ ಪತ್ರ ಈಗಾಗಲೇ ಕೊಟ್ಟಿದ್ದೀರಿ ಅನ್ನುವಂಥ ಒಂದು ಕುತೂಹಲ ಇದೆ ಸರ್. ಇದರ ಬಗ್ಗೆ ತಾವೇನು ಹೇಳ್ತೀರಿ?
ನೋಡಿ, ಕಳೆದ ಬಾರಿ ಕಾರ್ಯಕ್ರಮ ಆಗಿರುವಂತದ್ದು ಪುತ್ತಿಲ ಪರಿವಾರದ ಕಡೆಯಿಂದ ಅನ್ನುವಂಥದ್ದು ನಮ್ಗೆಲ್ರಿಗೂ ಗೊತ್ತಿದೆ.
ಹ್ಮ್ ಹೌದು.
ಆದರೆ ನಂತರದ ದಿವಸಗಳಲ್ಲಿ ಹಿಂದೂ ಸಮಾಜಕ್ಕೆ ಶಕ್ತಿಯನ್ನ ಕೊಡತಕ್ಕಂತ ಮತ್ತು ನಾವೆಲ್ಲರೂ ಜೊತೆಯಾಗಿ ಇರಬೇಕು ಅಂತಕ್ಕಂತ ಯೋಚನೆಯ ಹಿರಿಯರ ಯೋಚನೆಯಂತೆ ನಾವೆಲ್ಲರೂ ಇವತ್ತು ಸಂಘ ಪರಿವಾರದ ಜೊತೆಯಲ್ಲಿ ಇದ್ದು ಇವತ್ತು ಈ ಕಾರ್ಯಕ್ರಮ ಸಂಘ ಪರಿವಾರದ ಎಲ್ಲ ನಾಯಕರುಗಳ ಉಪಸ್ಥಿತಿಯಲ್ಲಿ ನಡೆಯುತ್ತೆ ಮತ್ತು ಎಲ್ರಿಗೂ ಕೂಡ ಆಮಂತ್ರಣವನ್ನ ಕೊಡತಕ್ಕಂತ ಕೆಲಸ ಕಾರ್ಯವನ್ನ ಪದಾಧಿಕಾರಿಗಳು ಮಾಡ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಎಲ್ಲರೂ ಕೂಡ ಸಂಘದ ಪ್ರಮುಖರು, ಪಕ್ಷದ ಪ್ರಮುಖರು, ಸಂಘಟನೆಯ ಪ್ರಮುಖರು ಎಲ್ಲರೂ ಕೂಡ ಆ ಕಾರ್ಯಕ್ರಮದ ಜೊತೆಗೆ ಭಾಗವಹಿಸ್ತಾರೆ ಮತ್ತು ಒಂದು ಯಶಸ್ವಿ ಸಂಘ ಪರಿವಾರದ ಕಾರ್ಯಕ್ರಮವಾಗಿ ಈ ಕಾರ್ಯಕ್ರಮ ಯಶಸ್ವಿ ಆಗ್ತದೆ ಅನ್ನತಕ್ಕಂಥ ವಿಶ್ವಾಸ ನಮ್ ಜೊತೆಗಿದೆ.
ಓಕೆ ಹ್ಮ್ ಅಂದ್ರೆ ಪಕ್ಷಾತೀತವಾಗಿ ಈ ಕಾರ್ಯಕ್ರಮ ನಡೆಯುತ್ತೆ, ಹಿಂದೂ ಹಿಂದೂ ಸಮಾಜ ಒಟ್ಟಾಗಬೇಕು ಅನ್ನುವಂತಹ ಒಂದು ನಿಟ್ಟಿನಲ್ಲಿ ಈ ಒಂದು ಶ್ರೀನಿವಾಸ ಕಲ್ಯಾಣೋತ್ಸವವನ್ನು ತಾವು ಆಯೋಜನೆ ಮಾಡಿದ್ದೀರಿ.
ಖಂಡಿತ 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 ಹೌದು ಹೌದು.
ಎಸ್ ಎಸ್ ಖಂಡಿತ ಧನ್ಯವಾದಗಳು ಅರುಣ್ ಪುತ್ತಿಲ ಅವರೇ, you plus ವಾಹಿನಿಯ ಜೊತೆಗೆ ಮಾತನಾಡಿದ್ದಕ್ಕೆ.
ನಿನ್ನೆ ನಿಮ್ಮೆಲ್ಲರ ನಾಳಿನ ಕಾರ್ಯಕ್ರಮದಲ್ಲಿ ನೀವು ಕೂಡ ಪೂರ್ಣ ಪ್ರಮಾಣದಲ್ಲಿ ನಮ್ಮ ಜೊತೆಗೆ ಇರಬೇಕು ಮತ್ತು ಆ ಧಾರ್ಮಿಕ ಕಾರ್ಯಕ್ರಮವನ್ನ ಇಡೀ ಪ್ರಚಾರ ಕೊಡುವಂತಹ ಕೆಲಸ ಕಾರ್ಯ, ಮಹತ್ವದ ಕೆಲಸ ಕಾರ್ಯ ಅನೇಕ ಸಮಯಗಳಿಂದ ತಾವು ತಮ್ಮ ಚಾನೆಲ್ನ ಮುಖಾಂತರ ಮಾಡ್ತಾ ಇದ್ದೀರಿ.
ಎಸ್ ಯಾ ಓಕೆ ಹ್ಮ್ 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 ಓಕೆ ಓಕೆ
ನೀವು ಕೊಟ್ಟಿರ್ತಕ್ಕಂತ ಆ ಸಹಕಾರಕ್ಕೆ ನಾವು ಯಾವತ್ತೂ ಕೂಡ ಚಿರಋಣಿಯಾಗಿದ್ದೇವೆ.
ಓಕೆ
ಮುಂದಿನ ದಿವಸದಲ್ಲಿಯೂ ನಮ್ಮ ಈ ರೀತಿಯ ಧಾರ್ಮಿಕ ಕಾರ್ಯಕ್ರಮಗಳಿಗೆ ಶಕ್ತಿಯನ್ನು ಕೊಡತಕ್ಕಂತ ಕೆಲಸ ಕಾರ್ಯಗಳು ನಿಮ್ಮ ಚಾನೆಲ್ ನಿಂದ ಆಗ್ಲಿ ಅಂತಕ್ಕಂಥ ಆಶಯದ ಜೊತೆಗೆ ತಮ್ಗೆಲ್ರಿಗೂ ಧನ್ಯವಾದವನ್ನು ಬಯಸ್ತಾ ಇದ್ದೀನಿ.
ಖಂಡಿತ ಸರ್. ಓಕೆ ಓಕೆ ಸರ್, ಈಗ ಎಷ್ಟು ಭಕ್ತರನ್ನ ನಿರೀಕ್ಷೆ ಮಾಡಬಹುದು ನಾವು ಈ ಶ್ರೀನಿವಾಸ ಕಲ್ಯಾಣೋತ್ಸವದಲ್ಲಿ?
ಸುಮಾರು ಎಪ್ಪತ್ತೈದರಿಂದ ಒಂದು ಲಕ್ಷದಷ್ಟು ಭಕ್ತರು ಭಾಗವಹಿಸ್ತಾರೆ ಅಂತಕ್ಕಂಥ ಸಿದ್ಧತೆಯಲ್ಲಿ ನಮ್ಮ ಕೆಲಸ ಕಾರ್ಯಗಳು ನಡೆಯುತ್ತೆ.
ಹ ಎಸ್, ಖಂಡಿತವಾಗ್ಲೂ ಸರ್, ಯಶಸ್ವಿ ಆಗಲಿ. ಹಿಂದೂ ಸಮಾಜದ ಒಗ್ಗಟ್ಟಿಗಾಗಿ ನೀವು ಶ್ರಮಿಸ್ತಾ ಇದ್ದೀರಿ, ಆ ಕಾರ್ಯ ಕೂಡ ಯಶಸ್ವಿ ಆಗಲಿ ಅಂತ ನಮ್ಮ ವಾಹಿನಿಯ ಕಡೆಯಿಂದ ಆಶಯವನ್ನು ವ್ಯಕ್ತಪಡಿಸ್ತೇವೆ ಅರುಣ್ ಪುತ್ತಿಲ ಅವರೇ. ಧನ್ಯವಾದಗಳು you plus ವಾಹಿನಿಯ ಜೊತೆಗೆ ಮಾತನಾಡಿದ್ದಕ್ಕೆ.
ಧನ್ಯವಾದಗಳು.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ ಹದಿನೆಂಟು ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka health centre, main road, Ujire. ಸಂಪರ್ಕಿಸಿ zero eight two five six two three six seven four two.